ಹಾಯ್ ಎಲ್ಲರಿಗೂ. ಸೊ ಇವತ್ತು TextBlob ಅನ್ನೋದು ಏನು ನೋಡೋಣ. TextBlob is nothing but a library which provided by NLP. Okay, so NLP provide ಮಾಡಿರುವಂಥದ್ದು ಒಂದು ಲೈಬ್ರರಿ. ಅದು ಯೂಸ್ ಮಾಡ್ಕೊಂಡು ನಾವು ಸೆಂಟಿಮೆಂಟ್ ಅನಾಲಿಸಿಸ್ ಆಗಿರಲಿ, ಪಾರ್ಟ್ ಆಫ್ ಸ್ಪೀಚ್ ಟ್ಯಾಗಿಂಗ್ ಆಗಿರಲಿ, ನೌನ್ ಫ್ರೇಸಸ್ ಎಕ್ಸ್ಟ್ರಾಕ್ಷನ್ಸ್ ಆಗಿರಲಿ, ಟೋಕನೈಸೇಷನ್, ಸ್ಪೆಲ್ ಕರೆಕ್ಷನ್ಸ್ ಮತ್ತು ಗೂಗಲ್ ಟ್ರಾನ್ಸ್ಲೇಟ್, ನಾವು ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟ್ ಮಾಡ್ತೀವಲ್ಲ, ಎಲ್ಲಾನು ಪರ್ಫಾರ್ಮ್ ಮಾಡ್ಬೋದು ಮತ್ತು ಅದರಿಂದ ಪ್ರಾಜೆಕ್ಟ್ಸ್ಗಳು ಕ್ರಿಯೇಟ್ ಮಾಡ್ಬೋದು. So one of the important and necessary library you must have to know if you want to learn NLP. Okay, so one by one ಅಂತ ಇಂಪ್ಲಿಮೆಂಟ್ ಮಾಡೋಣ. ಇವತ್ತು ಕಲಿಯುವಂಥದ್ದು part of speech. Okay, so part of speech ಅಂದರೆ ಏನು ನೋಡಿ, ನಾವು ಆಲ್ರೆಡಿ ಗ್ರಾಮರ್ ಓದಿದ್ದೀವಿ, ರೈಟ್? ಗ್ರಾಮರಲ್ಲಿ ಸೊ ನಮ್ಮ ಹತ್ರ 8 ಮೇನ್ ಪಾರ್ಟ್ ಆಫ್ ಸ್ಪೀಚ್ ಇತ್ತು. ಯಾವ್ದ್ಯಾವುದು? Noun, verb, adjective, adverb, pronouns ಇತ್ತು, ಪ್ರಿಪೋಸಿಷನ್ಸ್, ಕಂಜೆಕ್ಷನ್ಸ್ ಆ್ಯಂಡ್ ಇಂಟರ್ಜೆಕ್ಷನ್ಸ್ ಎಲ್ಲ ಇತ್ತು. ಸೊ ಒನ್ ಬೈ ಒನ್ ಅಂತ ನಾವು ಬ್ರೀಫ್ ಆಗಿ ಜಸ್ಟ್ ನೋಡ್ಕೊಂಡು ಹೋಗೋಣ ಹೈ ಲೆವೆಲಲ್ಲಿ. Okay, noun is nothing but part of speech that names a person, place, animal or a thing. Example, ನಾವು ಯಾವುದಾದ್ರೂ ವಸ್ತು ಏನೇನು ನೋಡ್ತಿದೀವಿ ಅದೆಲ್ಲ ನೌನ್ ಅಂತ ಹೇಳ್ತೀವಿ, ರೈಟ್? ಸೊ ಅದು ಡಾಗ್ ಆಗಿರಲಿ, ಕ್ಯಾಟ್, ಕಾರ್ ಆಗಿರಲಿ, okay, either it might be Taj Mahal ಅನ್ನೋದು ಒಂದು ಬಿಲ್ಡಿಂಗ್, ರೈಟ್? ಸೊ ಅದೆಲ್ಲ ವಸ್ತು ಒಂಥರ ನೌನ್ ಆಗಿ ಬಿಹೇವ್ ಮಾಡುತ್ತೆ. ಸಿಮಿಲರ್ಲಿ ವರ್ಬ್. ವರ್ಬ್ ಅಂದ್ರೆ ಏನು? Verb is a part of speech that means action. Okay, so ಏನು ಒಂದು ಮೊಮೆಂಟಮ್ ಇರುತ್ತೆ, ಓಕೆ, ಒಂದು ಸೆಂಟೆನ್ಸಲ್ಲಿ ಅದು ವರ್ಬ್ ಆಗಿ ಬಿಹೇವ್ ಮಾಡುತ್ತೆ. Verb is nothing but action verb ಅಂತ ನಮ್ಗೆ ಗೊತ್ತಿದೆ, right? So for example, Prajwal walk to school ಅಂತ ಇದೆ. ಓಕೆ, ಇಲ್ಲಿ ವಾಕ್ ಅಂತ ಏನಿದೆ ಇಲ್ಲಿ, this is nothing but ನಮ್ದು ವರ್ಬ್. ಓಕೆ, ಸೊ ಇನ್ನೊಂದು the baby is crying, ಒಂದು ಆಕ್ಷನ್ ಇದೆ, ರೈಟ್? ಕ್ರೈಯಿಂಗ್ ಅನ್ನೋದು ಒಂದು ಆಕ್ಷನ್, ಒಂದು ಮೊಮೆಂಟಮ್. ಸೊ ಇದು ವರ್ಬ್ ಆಗಿ ಬಿಹೇವ್ ಮಾಡುತ್ತೆ. ಸಿಮಿಲರ್ಲಿ ಅಬ್ಜೆಕ್ಟಿವ್ ಅಂದ್ರೆ ಏನು ನೋಡೋಣ. ಅಬ್ಜೆಕ್ಟಿವ್ ಏನ್ ಮಾಡುತ್ತೆ, ನಾವು ಏನಿದೆ describes the quality of a person, place, animal or a thing. Okay, for example ತಗೊಳ್ಳೋಣ. Okay, Amar is a smart boy. Amar smart, ಅದ್ರ ಕ್ವಾಲಿಟಿ, ಅಮರಿನ ಕ್ವಾಲಿಟಿ ಹೇಳ್ತಿದೆ, he is smart ಅಂತ ಹೇಳ್ಬಿಟ್ಟು, right? Similarly IEEE CIS is a excellent platform for students ಅಂತ. ಇಲ್ಲಿ ಎಕ್ಸಲೆಂಟ್ ಅಂತ ಏನಿದೆ ಅದು ಅಬ್ಜೆಕ್ಟಿವ್ ನಮ್ದು, ಅದು ಒನ್ ಕೈಂಡ್ ಆಫ್ ಕ್ವಾಲಿಟಿ ಹೇಳ್ತಿದೆ. ಓಕೆ, ನಮ್ಮ IEEE CIS ಎಂದು, ರೈಟ್? ಸೊ ಇನ್ನೊಂದು ಎಕ್ಸಾಂಪಲ್ ನೋಡೋಣ. The green parrot is flying. Green ಅನ್ನೋದು ಅದು ಪ್ಯಾರೋಟಿಂದು ಒಂದು kind of beautiness, right? So ಅದು ಒಂದು ಕ್ವಾಲಿಟಿ ಬೇಸಿಕಲಿ, ರೈಟ್? ಸೊ ಸುಮಾರಿದೆ ನಮ್ಮ. This is a big hall ಅಂತ. ಬಿಗ್ is nothing but ನಮ್ಮ ಅಫ್ಕೋರ್ಸ್ ಅದು ಎಷ್ಟು ದೊಡ್ಡದಿದೆ ಅನ್ನೋದು, ಅದರಿಂದ ಕ್ವಾಲಿಟಿ ಹೇಳ್ತಿದೆ, measurement type. Okay, so adverb ಅಂದ್ರೆ ಏನು ನೋಡಿ. ಅಡ್ವರ್ಬ್ ಏನು ವರ್ಬ್ ಇದೆ, ಅಡ್ಜೆಕ್ಟಿವ್ ಇದೆ, ಅದಕ್ಕೆ ಮೋರ್ ಇನ್ಫಾರ್ಮೇಶನ್ ಆ್ಯಡ್ ಆನ್ ಮಾಡೋದು. ಓಕೆ, ಸೊ ಫಾರ್ ಎಕ್ಸಾಂಪಲ್ ನನ್ಗೆ ಗೊತ್ತು, right? My dog eats slowly ಅನ್ನ. ಈಟ್ಸ್ is nothing but ನಂದು verb, action verb. Okay, slowly ಹೇಗೆ ಅದು ತಿನ್ನತ್ತೆ ಅಂತ ಒಂಚೂರು ನಾವು ಮೋರ್ ಇನ್ಫಾರ್ಮೇಶನ್ ಹಾಕೋದು, right? Slowly. Okay, when he is very hungry ಅಂತ ಇದೆ. ಹಂಗ್ರಿ ಅನ್ನೋದು ನನ್ಗೆ ಗೊತ್ತು, adjective again. Okay, so very ಅನ್ನೋದು ನಾವು ಅಡ್ವರ್ಬ್ ಹಾಕ್ತಿರೋದು. ಓಕೆ, ಸಿಮಿಲರ್ಲಿ ಪ್ರೊನೌನ್ಸ್ ಅಂದ್ರೆ ಏನು? It's a part of speech that replaces a noun. Okay, so example ನೋಡೋಣ. ಸೊ ನೌನ್ ಅಂದ್ರೆ ನಮ್ಗೆ ಗೊತ್ತು, ಯಾವ್ದಾದ್ರು ಪ್ಲೇಸ್ ಆಗಿರಲಿ, okay, either it might be object or thing. Okay, so Vineet is an Indian, he is a handsome ಅಂತ ಇದೆ. ಹಿ ಅನ್ನೋದು ನೋಡಿ, ವಿನೀತ್ ಪ್ಲೇಸಲ್ಲಿ ವಿನೀತ್ is handsome ಅನ್ನೋದು ಬದಲಿ ನಾವು ಹಿ ಅಂತ ಯೂಸ್ ಮಾಡ್ತಿದೀವಿ. ಸೊ he ಅನ್ನೋದು ಒಂಥರ ಪ್ರನೌನ್ ಥರ ಬಿಹೇವ್ ಮಾಡುತ್ತೆ, ರೈಟ್? ಸೊ it basically ಏನು ಮಾಡುತ್ತೆ? Replaces a noun, right? Noun ಅಂದರೆ ಗೊತ್ತು, ನಮ್ದು ಆಬ್ಜೆಕ್ಟ್ ಆಗಿರಲಿ, ಪ್ಲೇಸ್ ಆಗಿರಲಿ, ಪರ್ಸನ್ ಆಗಿರಲಿ, ರೈಟ್? ಪ್ರಿಪೋಸಿಷನ್. ಪ್ರಿಪೋಸಿಷನ್ ಅಂದ್ರೆ ಏನು ನೋಡೋಣ. It's a part of speech that shows location, position, time and duration. Okay, so let's see. Okay, we went to college on Monday. Okay, to ಎಲ್ಲಿಗೆ ಹೋಗ್ತಿರೋದು, okay, location basically. Okay, on ಯಾವಾಗ ಟೈಮ್ ರೆಪ್ರೆಸೆಂಟ್ ಮಾಡ್ತಿದೆ. Okay, so similarly the train is passing through the tunnel. Okay, ಎಲ್ಲಿಂದ ಪಾಸ್ ಆಗ್ತಿದೆ ಅದು, position, right? So through the tunnel ಅನ್ನೋದು. ಓಕೆ, ಸಿಮಿಲರ್ಲಿ ಕಂಜಕ್ಷನ್ಸ್ ಇದೆ. Okay, together part of speech that joins together groups a word or sentence. For example, ಎರಡು ಏನಾದರೂ ನಿಮ್ದು ಇಂಡಿಪೆಂಡೆಂಟ್ ವರ್ಡ್ಸ್ ಇದೆ ಅಥವಾ ಸೆಂಟೆನ್ಸ್ ಇದೆ, ಅದನ್ನ ಜಾಯಿನ್ ಮಾಡೋಕ್ಕೋಸ್ಕರ ನಾವು ಆ್ಯಂಡ್ ಯೂಸ್ ಮಾಡ್ತೀವಿ, that, R ಎಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಅದಕ್ಕೆಲ್ಲ ಕಂಜಕ್ಷನ್ಸ್ ಅಂತ ಹೇಳ್ತೀವಿ. I like cats and dogs ಅಂತ ಆ್ಯಂಡ್ ಅಂತ ಏನಿದೆ, ಸೊ ಇದು ಜಾಯಿನ್ ಮಾಡ್ತಿದೆ, ರೈಟ್? ಸಿಮಿಲರ್ಲಿ ಇಂಟರ್ಜೆಕ್ಷನ್ಸ್ ಅಂದರೆ that shows emotion, surprise and emphasis. For example ನೋಡಿ, "Oh, that's great." ಓ ಅನ್ನೋದು ಏನಿದೆ ಅದು ಒಂದು ಕೈಂಡ್ ಆಫ್ ಇಮೋಷನ್ನ ನಾವು ಪೋರ್ಟ್ರೇ ಮಾಡ್ತಿದೀವಿ, right? So "Hey, it's been long time seeing you." Hey ಅಂತ ಏನಿದೆ ಅದನ್ನು ಒಂದು ಕೈಂಡ್ ಆಫ್ ಎಕ್ಸೈಟ್ಮೆಂಟ್ ತೋರಿಸ್ತಿದೆ, right? So that's what the interjection means. Okay, so ನಾವು ಟೆಕ್ಸ್ಟ್ ಬ್ಲಾಬ್ ಯೂಸ್ ಮಾಡ್ಕೊಂಡು ಈ ಪಾರ್ಟ್ ಆಫ್ ಸ್ಪೀಚ್ನ ಹೇಗೆ ಫೆಚ್ ಮಾಡೋದು ಟ್ರೈ ಮಾಡೋಣ. ಓಕೆ, ಸೊ ಅದಕ್ಕೆ ಒಂದು ಕೋಡ್ ಇಂಪ್ಲಿಮೆಂಟ್ ಮಾಡೋಣ. ನಾನು ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೆ, ರೈಟ್, ಡೆಸ್ಕ್ಟಾಪಲ್ಲಿ. ಆ ಡೆಸ್ಕ್ಟಾಪ್ ಮುಖಾಂತರ ನಾನು ಫೋಲ್ಡರ್ನ ಓಪನ್ ಮಾಡ್ಕೊಂಡು ಇಲ್ಲಿ ಡೆಸ್ಕ್ಟಾಪಿಂದ ನಾನು ಆ ಏನು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ ಅಲ್ಲಿಂದ ನಾನು ಜುಪಿಟರ್ ನೋಟ್ಬುಕ್ ಏನಿದೆ ಅದನ್ನ ಲಾಂಚ್ ಮಾಡ್ಕೊತೀನಿ. ಲಾಂಚ್ ಮಾಡೋಕ್ಕೆ ನಮ್ಗೆ ಗೊತ್ತು ಆಲ್ರೆಡಿ, ಜುಪೈಟರ್ ನೋಟ್ಬುಕ್ ಅಂತ ಬರಿಬೇಕಾಗತ್ತೆ. ಓಕೆ, ಸೊ ನಿಮ್ಮ ಹತ್ರ ಅನಕೋಂಡ ಇನ್ಸ್ಟಾಲ್ ಆಗಬೇಕಾಗಿರುತ್ತೆ. So if you are not installed Anaconda ಮತ್ತು ಜುಪಿಟರ್ ನೋಟ್ಬುಕ್, ಸೊ ಇದು ಲಾಂಚ್ ಆಗೋಕ್ಕೆ ಕಷ್ಟ ಆಗುತ್ತೆ. ಫೈನ್. ಸೊ ನಾನು ಆಲ್ರೆಡಿ ಇನ್ಸ್ಟಾಲೇಷನಲ್ಲಿ ಹೇಳ್ಕೊಟ್ಟಿದ್ದೀನಿ. ನಾವು ನೋಡ್ಬೋದು ನಮ್ಮ ಜುಪಿಟರ್ ಏನಿದೆ ಸಕ್ಸಸ್ಫುಲಿ ಲಾಂಚ್ ಆಗಿದೆ. ಇಲ್ಲಿಂದ ಒಂದು ಹೊಸ ಫೈಲ್ ಕ್ರಿಯೇಟ್ ಮಾಡ್ತೀನಿ. ಓಕೆ, ನ್ಯೂ ಅಂತ ಹೇಳ್ಬಿಟ್ಟು ಪೈಥಾನ್ ಅಂತ ಕ್ಲಿಕ್ ಮಾಡ್ತೀನಿ. ಓಕೆ, ಸೊ ಈ ಫೈಲಿಂದ ಹೆಸರು ಪಾರ್ಟ್ ಆಫ್ ಸ್ಪೀಚ್ ಅಂತ, ಪಾರ್ಟ್ ಆಫ್ ಸ್ಪೀಚ್ ಟ್ಯಾಗ್ಸ್ ಅಂತ ಕೊಟ್ಟಿರ್ತೀನಿ. Okay, so let's try to rename that file. Okay, so part of speech tag ಅಂತ ಬರೀತೀನಿ. ಓಕೆ, ಸೊ ಏನಾದರೂ ಕೊಡ್ಬೋದು. ಓಕೆ, ನಾವು ಮಾಡ್ತಿರೋಂಥದ್ದು TextBlob. Okay, library TextBlob use ಮಾಡಬೇಕು ಅಂದ್ರೆ ಫಸ್ಟ್ ನಾ ಇನ್ಸ್ಟಾಲ್ ಮಾಡಬೇಕಾಗಿರುತ್ತೆ. ಹೇಗೆ ಇನ್ಸ್ಟಾಲ್ ಮಾಡೋದು? ಸೊ ಟೆಕ್ಸ್ಟ್ ಬ್ಲಾಬ್ ನಾವು ಇನ್ಸ್ಟಾಲ್ ಮಾಡ್ಬೇಕಂದ್ರೆ ಇದು ಎರಡು ಲೈಬ್ರರಿನ ನಾನು ರನ್ ಮಾಡಬೇಕಾಗುತ್ತೆ. ಓಕೆ, ಸಿಂಪಲ್, ನಾವು ಪಿಪ್ ಇನ್ಸ್ಟಾಲ್ ಟೆಕ್ಸ್ಟ್ ಬ್ಲಾಬ್ ಮತ್ತೆ ಇನ್ನೊಂದು ಲೈಬ್ರರಿ ಸಪೋರ್ಟಿಗೆ ಡೌನ್ಲೋಡ್ ಕಾರ್ಪೊರಾ ಅಂತ ಇದೆ. ಓಕೆ, ಸೊ ಎರಡನ್ನ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಓಕೆ, ಸೊ ನಾನು ಕಮೆಂಟಲ್ಲಿ ಹಾಕಿರ್ತೀನಿ. ಓಕೆ, ಸೊ ನೀವು ಬೇಕಾದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ, ನನ್ನಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಆಗಿದೆ. ಫೈನ್. ಸೊ let's see ಹೇಗೆ ನಾವು ಒಂದು ಟೆಕ್ಸ್ಟಿಂದ, ಸೊ ಆ ಟೆಕ್ಸ್ಟಿಂದ ನಾವು ಪಾರ್ಟ್ ಆಫ್ ಸ್ಪೀಚ್ ಟ್ಯಾಗ್ಸ್ನ ಹೇಗೆ ಫೆಚ್ ಮಾಡ್ತೀವಿ ಅಂತ.
ಓಕೆ, ಸೊ ನಾನು ಫಸ್ಟ್ ಇಂಪೋರ್ಟ್ ಮಾಡ್ಕೊತೀನಿ. From TextBlob import TextBlob ಅಂತ ಹೇಳ್ಬಿಟ್ಟು. ಓಕೆ, ಸೊ my text ಅಂತ ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ. ಸೊ ಅದರಲ್ಲಿ ಟೆಕ್ಸ್ಟ್ ಬ್ಲಾಬ್ ಅಂತ ಏನು ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ ಅದು ಯೂಸ್ ಮಾಡ್ಕೊಂಡ್ಬಿಟ್ಟು ಅದ್ರ ಒಳಗಡೆ ನಾನು ಒಂದು ಟೆಕ್ಸ್ಟ್ ಪ್ರೊವೈಡ್ ಮಾಡ್ತೀನಿ. ಅಸ್ಯೂಮ್ ಮಾಡ್ಕೊಳ್ಳಿ. ಸೊ ನಾನು ಜಸ್ಟ್ ಏನಂತ ಬರ್ತೀನಿ, Python is a high level general purpose programming language ಅಂತ ಬರೀತೀನಿ. Okay, fine. So ಇದೀಗ ಮೈ ಟೆಕ್ಸ್ಟ್ ಅನ್ನೋದು ಏನಿದೆ ಅದನ್ನ ನಾವು ಪ್ರಿಂಟ್ ಮಾಡಿದ್ರೆ ಟೆಕ್ಸ್ಟ್ ಬ್ಲಾಬಿನ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಆಗಿದೆ. Okay, fine. So ಈಗ ನಾನು ಮೈ ಟೆಕ್ಸ್ಟ್ ಟ್ಯಾಗ್ಸ್ ಅಂತ ಬರ್ದು ಎಂಟರ್ ಮಾಡಿದ ತಕ್ಷಣ ನಾವು ನೋಡ್ಬೋದು. ಓಕೆ, ಸೊ ನಮ್ ಸುಮಾರು ರೀತಿಯಾದಂಥ ಒಂದು ಟ್ಯಾಗ್ಸ್ಗಳು ಬರ್ತಿದೆ, ರೈಟ್? ಸೊ ಇದೆಲ್ಲ ಟ್ಯಾಗ್ಸ್. ಸೊ ಏನಿದೆ ಪೈಥಾನ್ ಅನ್ನೋದು, ಸೊ ನಮ್ ವರ್ಡ್ ರೆಸ್ಪೆಕ್ಟಿವ್ ಆಗಿ ನಮ್ ಟ್ಯಾಗ್ಸ್. NNP ಅಂದ್ರೆ ಏನು ನೋಡಿ, NNP is nothing but noun ಅಂತ ಹೇಳಿ. ಓಕೆ, ನೌನ್ ಫ್ರೇಸ್, ನೌನ್ ಮತ್ತೆ NP ಅಂದ್ರೆ ನೌನ್ ಫ್ರೇಸ್ ಅಂತೀವಿ. ಓಕೆ, ಸಿಮಿಲರ್ಲಿ is ಅಂತ ಇದೆ. VB ಅಂದ್ರೆ ಏನೀಗ? VB ಅಂದ್ರೆ ವರ್ಬ್ ಅಂತ. Okay, similarly determiner. Okay, so determiner ಅಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ ಮೂರು ಟೈಪ್ ಇದೆ, ಆಲ್ರೆಡಿ ಗೊತ್ತಿದೆ, ರೈಟ್? Is ಆಗಿರ್ಲಿ, the ಆಗಿರ್ಲಿ, ಆನ್ ಅಂತ ಆಗಿರ್ಲಿ. ಸೊ ಎ ಅನ್ನೋದು ನಥಿಂಗ್ ಬಟ್ ಡಿಟರ್ಮಿನರ್. ನಮ್ ಕಂಪ್ಲೀಟ್ ಟೆಕ್ಸ್ಟ್ ಇಂದ, ಸೊ ಆ ಟೆಕ್ಸ್ಟ್ ಮತ್ತೆ ಅದನ್ನ ಅಸೋಸಿಯೇಟೆಡ್ ಆಗಿರುವಂತ ಟ್ಯಾಗ್ಸ್ ನ ಅದು ನಮಗೆ ಪ್ರಿಂಟ್ ಮಾಡ್ಕೊಡುತ್ತೆ ಟ್ಯಾಗ್ಸ್. ಓಕೆ, ಸೊ ಅದರಿಂದ ಪಾರ್ಟ್ ಆಫ್ ಸ್ಪೀಚ್ ಕೊಡುತ್ತೆ. ಓಕೆ, ಹೈ ಲೆವೆಲ್ ಅನ್ನೋದು adjective. Okay, JJ is nothing but objective. ಮತ್ತೆ ಸಿಮಿಲರ್ಲಿ ನಮ್ಮ ಹತ್ರ ಜನರಲ್ ಪರ್ಪಸ್ ಅನ್ನೋದು ಒಂದು ಅಬ್ಜೆಕ್ಟಿವ್. ಓಕೆ, ಸೊ ಇದು ಫೈನಲಿ ನಾವು ಪ್ರೋಗ್ರಾಮಿಂಗ್ ಮತ್ತೆ ಲ್ಯಾಂಗ್ವೇಜ್ is nothing but ನಮ್ದು ನೌನ್. NN ಅಂದ್ರೆ ಬರೇ ನೌನ್, NNP ಅಂದ್ರೆ ನೌನ್ ಮತ್ತೆ ಫ್ರೇಸ್ ಅಂತ ಹೇಳ್ಬಿಟ್ಟು. ಓಕೆ, ಸೊ ನಾವು ಸಿಂಗಲ್ ಆಗಿ ನೀವು ಫೈಂಡ್ ಔಟ್ ಮಾಡ್ತೀರಾ ನೋಡಿ. ನಾನು ಫಾರ್ ಎಕ್ಸಾಂಪಲ್ ನೌನ್ ಫ್ರೇಸ್ ಬೇಕು. Okay, text dot noun phrases ಅಂತ ಬರಿಬೇಕಾಗುತ್ತೆ. ಓಕೆ, ನಾವು ನೋಡ್ಬೋದು ಪೈಥಾನ್ ಅಂತ ಒಂದು ಬರ್ತಿದೆ. ಓಕೆ, ನೀವು ತಿಳ್ಕೊಳ್ಬೋದು ಪ್ರೋಗ್ರಾಮಿಂಗ್ ಮತ್ತೆ ಲ್ಯಾಂಗ್ವೇಜ್ ಯಾಕೆ ಬರ್ತಿಲ್ಲ ಅಂತ ನೋಡಿ. ಸೊ ಅಫ್ಕೋರ್ಸ್ ಪ್ರೋಗ್ರಾಮಿಂಗ್ ಮತ್ತೆ ಲ್ಯಾಂಗ್ವೇಜ್ ಏನಿದೆ ಅದು ನೌನ್, ರೈಟ್? ಸೊ ನಾವು ಫೆಚ್ ಮಾಡ್ತಿರೋದು ನೌನ್ ಫ್ರೇಸಸ್. ನೌನ್ ಫ್ರೇಸಸ್ ಅಲ್ಲಿ ನೌನ್ ಮತ್ತೆ ನೌನ್ ಫ್ರೇಸಸ್ ಆಗಿರುವಂಥದ್ದು ಪೈಥಾನ್ ಒಂದೇ ಅಷ್ಟೇ. ಸೊ ಅದಕ್ಕೋಸ್ಕರ ಪೈಥಾನ್ ಅಂತ ಬರ್ತಿದೆ. I hope ನಿಮಗೆ ಪಾರ್ಟ್ ಆಫ್ ಸ್ಪೀಚ್ ಹೇಗೆ ನಾವು ಒಂದು ಸೆಂಟೆನ್ಸ್ ಗಿವನ್ ಸೆಂಟೆನ್ಸ್ ಇಂದ ಅದು ಪಾರ್ಟ್ ಆಫ್ ಸ್ಪೀಚ್ ವರ್ಡ್ಸಿಗೆ ರೆಸ್ಪೆಕ್ಟಿವ್ ಅಸೋಸಿಯೇಟ್ ಆಗಿರೋಂಥ ಪಾರ್ಟ್ ಆಫ್ ಸ್ಪೀಚ್ನ ಹೇಗೆ ತೆಗಿಬೇಕು ಅಂತ ಗೊತ್ತಾಯ್ತು ಅನ್ಕೊಂತೀನಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಟೆಕ್ಸ್ಟ್ ಬ್ಲಾಬ್ ಇಂದು ಯಾವ್ಯಾವ್ದು ಆಪರೇಷನ್ಸ್ ಇದೆ ಒನ್ ಬೈ ಒನ್ ಅಂತ ಪರ್ಫಾರ್ಮ್ ಮಾಡ್ಕೊಂಡು ಹೋಗೋಣ. ಸೊ ಮೂರು ಪ್ರಾಜೆಕ್ಟ್ ಸೈಮಲ್ಟೇನಿಯಸ್ಲಿ ಕ್ರಿಯೇಟ್ ಮಾಡೋಣ. Thank you.